ColorsKannada Vadhu ಸೀರಿಯಲ್ನಲ್ಲಿ ಮಿಂಚ್ತಾ ಇರೋ ನೆಗೆಟಿವ್ ಕ್ಯಾರೆಕ್ಟರ್ ಪ್ರಿಯಾಂಕಾ ಅವರನ್ನ ನೀವು ನೋಡೇ ಇರ್ತೀರಾ. ಎಸ್, ಇವ್ರನ್ನೆಲ್ಲೋ ನೋಡಿದ್ದೀನಲ್ಲ ಅಂತ ನಿಮ್ಗೆ ಸೀರಿಯಲ್ ನೋಡಾದ್ಮೇಲೂ ಅನ್ಸಿರುತ್ತೆ. ಇವ್ರ ಕುರ್ತಾದಂತಹ ಇಂಟ್ರೆಸ್ಟಿಂಗ್ ಸ್ಟೋರಿ ನಮ್ಮಲ್ಲಿದೆ. ಇವರು ಮೂಲತಃ ರಾಜಸ್ಥಾನಿಯವರು, ಮೈಸೂರಿನಲ್ಲೇ ಹುಟ್ಟು ಬೆಳೆದಿದ್ದಂತೆ. ಇವ್ರ ಬಗ್ಗೆಯ ಅಪ್ಡೇಟ್ಸ್ ಸೀರಿಯಲ್ ಸ್ಟಾರ್ ಎಪಿಸೋಡ್ನ ಫ್ರೆಶ್ ಫೇಸ್ ಸೆಗ್ಮೆಂಟ್ನಲ್ಲಿ.
ಪಕ್ಕಾ ಹೀರೋಯಿನ್ ಮೆಟೀರಿಯಲ್ ವಧು ಸೀರಿಯಲ್ನ ಈ ಪ್ರಿಯಾಂಕಾ ಪಾತ್ರದಲ್ಲಿ ಮಿಂಚಿರೋ ಸೋನಿ ಮೂಲ ರಾಜಸ್ಥಾನಿ ಆದ್ರೂ ಹುಟ್ಟಿ ಬೆಳೆದಿದ್ದು ಮೈಸೂರಿನಲ್ಲಿ. ಕನ್ನಡಿಗರಿಗಿಂತ ಸುಲಲಿತವಾಗಿ ಕನ್ನಡ ಮಾತಾಡಬಲ್ಲ ಸೋನಿ ಈಗಾಗ್ಲೇ ಜೀ ಕನ್ನಡದ ಮಹಾನಟಿಯಲ್ಲಿ ಕಾಣಿಸಿಕೊಂಡ ಬ್ಯೂಟಿ. ಹಲವು ಸಿನಿಮಾ ಸೀರಿಯಲ್ಗಳಲ್ಲಿ ನಟಿಸಿದ್ರು. ಬ್ರೇಕ್ ಆಗಿ ಕಾಯ್ತಿರೋ ಸೋನಿ ಲೈಫ್ ಸ್ಟೋರಿ ಇಲ್ಲಿದೆ. Mulewa ನಿಮ್ ಫ್ಯಾಮಿಲಿ ಹೆಸರಾ? ನಿಮ್ ಫ್ಯಾಮಿಲಿ ಬಗ್ಗೆ ಹೇಳಿ.
ಬೇಸಿಕ್ಲಿ ನನ್ನ ಹೆಸರು ಬಂದು ಸೋನಿ ಅಷ್ಟೇ ಸರ್, SONY. ನನಗೆ ಸರ್ ನೇಮ್ ಆಗಲಿ ಏನೂ ಇಟ್ಟಿಲ್ಲ. ಅಪ್ಪಂಗೆ ಒಂಥರ ನೀನು ಎಲ್ಲಿಗೂ ಬಿಲಾಂಗ್ ಆಗಲ್ಲ ಅಂತ, ಯಾವ ಕಾಸ್ಟ್ ಆಗಲಿ ಅಥವಾ ಯಾವ ರಿಲಿಜನ್ ಆಗಲಿ ಎಲ್ಲಿಗೂ ಇಲ್ಲ, you just Sony ಅಂತ. ಸರ್ ನೇಮ್ ಎಲ್ಲ ಏನೂ ಇಟ್ಟಿರಲಿಲ್ಲ. ಬಟ್ ಈಗೇನಾಗಿದೆ, ಸೋಷಿಯಲ್ ಮೀಡಿಯಾಗೆ ಹೆಸರು ಕೊಡಲೇಬೇಕು, ಇಂಡಸ್ಟ್ರಿಗೂ ಹೆಸರು ಕೊಡಲೇಬೇಕಿತ್ತು. ಸೋನಿ ಅದು ಸರಿ ಹೋಗದೆ ಇರ್ಬೋದು ಅಂತ Sony Mulewa. Mulewa ನಮ್ಮ ಸರ್ ನೇಮ್ ಹೌದು, ಬಟ್ ನನ್ನ ಡಾಕ್ಯುಮೆಂಟ್ಸಲ್ಲೆಲ್ಲ ಸೋನಿ ಅಂತಾನೆ ಇರೋದು. ಅಪ್ಪ ಬಿಸ್ನೆಸ್ ಮಾಡ್ತಿದ್ದಾರೆ, ಗೋಲ್ಡ್ ಆ್ಯಂಡ್ ಜ್ಯುವೆಲ್ರಿಲಿದ್ದಾರೆ. ಅದು ತುಂಬ ಟೈಮಿಂದ ಬಂದಿರೋದು. ತಾತ ಮೈಸೂರಿಗೆ ಬಂದು ಶುರು ಮಾಡಿರೋದು ಫ್ರಮ್ 1970s. So ಆ ಟೈಮಿಂದ ಫ್ಯಾಮಿಲಿ ಅದೇ ಬಿಸ್ನೆಸ್ಸಲ್ಲಿರೋದು.
ಸೋನಿ ಏನ್ ಸ್ಟಡಿ ಮಾಡಿದ್ದಾರೆ?
ಚೈಲ್ಡ್ಹುಡ್ಡಿಂದ ಓದಬೇಕು ಅಂತ ಖಂಡಿತವಾಗ್ಲೂ ಇತ್ತು. ಅದಕ್ಕೆ ನಾನು ಬಯಾಲಜಿ ಸ್ಟೂಡೆಂಟ್ ಆಗಿದ್ದು ಸೆಕೆಂಡ್ PU ತನಕ. ಗುಡ್ ಸ್ಕೋರ್ ಇತ್ತು ನಂದು. ಟೆಂತಲ್ಲಿ 95%, ಸೆಕೆಂಡ್ PUCಲಿ ಡಿಸ್ಟಿಂಕ್ಷನ್. ಬಟ್ ನಾನು ಒಂದನ್ನು ಚೂಸ್ ಮಾಡಬೇಕಾಗಿತ್ತು ವೈಸ್ಲಿ, ಇಲ್ಲ ಬಯಾಲಜಿ ಡಾಕ್ಟರ್ ಮಾಡಬೇಕು ಅಂತ, ಇಲ್ಲ have to come to acting ಅಂತ. ಎರಡೂ ಮಾಡಿದ್ರೆ ಎರಡು ದೋಣಿ ಮೇಲೆ ಕಾಲಿಟ್ಟಂಗೆ ಆಗುತ್ತೆ. ಸೊ ಅದನ್ನು ಗಿವ್ ಅಪ್ ಮಾಡಿದೆ, ಇದನ್ನು ಕಂಟಿನ್ಯೂ ಮಾಡಿದೆ ಆ್ಯಕ್ಟಿಂಗು. ಇದಕ್ಕೆ ಬೇಕಾಗಿರೋ ಪ್ರಿಪ್ರೇಷನ್ ಡಿಪ್ಲೊಮೊ ಆಗಲಿ, ಥಿಯೇಟರ್ ಆರ್ಟ್ಸ್ ಮಂಡ್ಯ ರಮೇಶ್ ಸರ್ ಇನ್ಸ್ಟಿಟ್ಯೂಷನಲ್ಲಿ ಮಾಡಿದ್ದು, ಆಮೇಲೆ BA journalism ಆಗಲಿ, ಮಾಸ್ ಕಮ್ಯುನಿಕೇಷನ್ ಆಗಲಿ, ಇದಕ್ಕೆ ಬೇಕಾಗಿರೋದೆಲ್ಲ ಓದ್ಕೊಂಡು ಬಂದೆ.
ಸೋನಿಗೆ ಆಕ್ಟಿಂಗ್ ಇಂಟ್ರೆಸ್ಟ್ ಬಂದಿದ್ದು ಯಾವಾಗ?
ಚೈಲ್ಡ್ಹುಡ್ ಇಂದಾನೇ ಇತ್ತು, ಬಟ್ ಅದು ಆಕ್ಟರ್ ಆಗಬೇಕು ಸೀರಿಯಸ್ ಆಗಿ ಅಂತೆಲ್ಲ ಏನು ತೊಗೊಂಡಿರಲಿಲ್ಲ. ಚೈಲ್ಡ್ಹುಡ್ ಟಿವಿ ಎಲ್ಲ ನೋಡ್ಬೇಕಾದ್ರೆ, ಸೀರಿಯಲ್ ಎಲ್ಲ ನೋಡ್ಬೇಕು, ಕಲರ್ಫುಲ್ ಬಟ್ಟೆ, ಅವರೆಲ್ಲ ರೆಡಿಯಾಗಿ ಬರ್ತಾ ಇದ್ರು ಸಿನಿಮಾ ಎಲ್ಲ ನೋಡ್ಬೇಕಾದ್ರೆ ನನಗೂ ಟಿವಿಲಿ ಬರಬೇಕು, ಸ್ಕ್ರೀನಲ್ಲಿ ಸಿನಿಮಾದಲ್ಲಿ ಮಾಡಬೇಕು ಅಂತ ಇತ್ತು. ಬಟ್ ಲೇಟರ್ ಆನ್ ಮಾರ್ವಾಡೀಸ್ ಆಗಿರೋದ್ರಿಂದ ಸ್ವಲ್ಪ ಆರ್ಥೋಡಾಕ್ಸ್ ಇದ್ದಾರೆ ನಮ್ಮ ಕಡೆ, ಇನ್ನೂ ಕೂಡ ಆರ್ಥೋಡಾಕ್ಸ್ ಫ್ಯಾಮಿಲಿ ಇದೆ. ಸಪೋರ್ಟ್ ಸಿಗುತ್ತಾ ಪೇರೆಂಟ್ಸ್ದು, ಸಿಗದೇ ಇರುತ್ತಾ ಅನ್ನೋ ಒಂದು ಕ್ವೆಶ್ಚನ್ ಅಂತ ನನಗೆ ಬಂದಾಗ ಪೇರೆಂಟ್ಸ್ ಜೊತೆ ಕುತ್ಕೊಂಡು ಮಾತಾಡಿದಾಗ ಅಪ್ಪ ಅಮ್ಮ ಹೇಳಿದಿಷ್ಟೇ, ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಮುಂದೆ ಇದೆಯಾ, ಒಂದು ಪ್ರಯತ್ನ ಪಡು, ಪರವಾಗಿಲ್ಲ, ಯಾರು ಏನೇ ಹೇಳಿದ್ರು ನಾನು ನಿಮ್ಮ ಜೊತೆ ಇರ್ತೀವಿ. ಆ್ಯಂಡ್ ಮೇಜರ್ ನನಗೆ ಬೇಕಾಗಿರೋದೇ ಅಪ್ಪ ಅಮ್ಮನ ಸಪೋರ್ಟು. ಬೇರೆಯವರು ಹೌದು ಮಾತಾಡ್ಕೋತಾರೆ ಒಂದಿನ ಎರಡು ದಿನ, ಬಟ್ ಪೇರೆಂಟ್ಸ್ ಇದ್ರು ನನ್ನ ಜೊತೆ. ಸೊ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿದೆ, ಒಂದ್ಸತಿ ಟ್ರೈ ಮಾಡು, ಮಾಡ್ಲಿಂಗ್ ಟ್ರೈ ಮಾಡಿದೆ, ಅಲ್ಲಿ ಕ್ಲಿಕ್ ಆಯಿತು because of my height, maybe ಕಾಂಪ್ಲೆಕ್ಷನಿಂದ ಅಲ್ಲಿ ವರ್ಕೌಟ್ ಆಯಿತು. ಸರಿ ಇವಾಗ ಹಿಂಗೆ ಆ್ಯಕ್ಟಿಂಗಿಗೆ ಹೋಗ್ತೀನಿ ಅಂತ. But that was definitely not easy.
ನಟಿಯಾಗೋ ದಾರಿ ಸೋನಿಗೆ ಸುಲಭವಾಗಿತ್ತಾ?
ಆ ಟೈಮಲ್ಲಿ ಆಡಿಷನ್ ಕೊಡೋದು ಅಂದರೆ ಭಯ ಆಗ್ತಿತ್ತು ನನಗೆ. ಈಗ ಕ್ಯಾಮ್ರಾ ಫೇಸ್ ಮಾಡಿ ಆರಾಮಾಗಿ ಕುತ್ಕೊಂಡ್ಬಿಡ್ತೀನಿ. ಆ್ಯಂಡ್ ಚಾಲೆಂಜಿಂಗ್ ಆಗು ಇತ್ತು because background ಇರಲಿಲ್ಲ. ಆ್ಯಂಡ್ ಅಪ್ಪ ಅಮ್ಮ ನನ್ನ ಜೊತೆ ಆಡಿಷನಿಗೆ ಬ್ಯಾಂಗ್ಳೂರ್ ತನಕ ಬಂದು ಆಡಿಷನ್ ಕೊಡಿಸಿ ಮನೆಗೆ ಹೋಗೋ ಆ ಸಿಚುವೇಶನಲ್ಲಿ ಇರಲಿಲ್ಲ. Because ಅಷ್ಟೊಂದು ಸೀರಿಯಸ್ ಆಗಿ ತಗೋತೀನಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಮೈಸೂರಿಂದ ಹೊರಡ್ತಾ ಇದ್ದೆ, ಕಾಲೇಜು ಇತ್ತು, ಫಸ್ಟ್ PU second PU ಓದ್ತಾ ಇದ್ದೆ ನಾನು. ಕಾಲೇಜಿಗೆ ರಜೆ ಹಾಕಿ, ಹುಷಾರಿಲ್ಲ ಅಂತ ಲೀವ್ ಲೆಟರ್ ಕೊಟ್ಟು ರಜೆ ಹಾಕಿ ಬೆಳಗ್ಗೆ ಬಸ್ಸಲ್ಲಿ ಹತ್ಕೊಂಡು ಬಂದು ಬ್ಯಾಂಗ್ಳೂರ್ ಬಸ್ ಸ್ಟ್ಯಾಂಡ್ಸಲ್ಲಿ ನಾನು ಮೇಕಪ್ ಮಾಡ್ಕೋತಿದ್ದೆ. Bus stands are my like regular home. ಬಸ್ಸಿಂದ ಇಳಿದ ತಕ್ಷಣ ಬಸ್ ಸ್ಟ್ಯಾಂಡ್ ವಾಶ್ರೂಮ್ಸಲ್ಲಿ ಮಿರರ್ ಇರುತ್ತಲ್ಲ, ಅಲ್ಲಿ ಹೋಗಿ ರೆಡಿಯಾಗಿ ಮೇಕಪ್. ಆಡಿಷನ್ ಅಂದರೆ ಸ್ವಲ್ಪ ಟಚ್ ಅಪ್ ಮಾಡ್ಕೋಬೇಕಾಗತ್ತಲ್ಲ, ಕೆಲವುದ್ರಲ್ಲಿ ಮೇಕಪ್ ಪ್ರೊವೈಡ್ ಮಾಡ್ತಿದ್ರು, ಕೆಲವುದ್ರಲ್ಲಿ ಮಾಡ್ತಾ ಇರಲಿಲ್ಲ. ಹೋಗಿ ಟಚ್ ಅಪ್ ಮಾಡಿಕೊಂಡು ಅಲ್ಲಿಂದ ಡೈರೆಕ್ಟ್ ಆಟೋ ಇಲ್ಲ ಮೆಟ್ರೋದಲ್ಲಿ ಅದು ಹೆಂಗಿರ್ತಿತ್ತು ಆ ಸಿಚುವೇಶನ್ ನೋಡ್ಕೊಂಡು ಹೋಗಿ ಆಡಿಷನ್ ಕೊಟ್ಟು ಮತ್ತೆ ಬಸ್ ಸ್ಟ್ಯಾಂಡಿಗೆ ಬಂದು I use to come, ಇಲ್ಲ ರೈಲ್ವೆ ಸ್ಟೇಷನ್, ಟ್ರೈನ್ಸಲ್ಲಿ I use to. ತುಂಬ ಇದಾಗ್ಬಿಟ್ಟಿದೆ.
ಸೋನಿಯಾ ಈ ಸ್ಟ್ರಗಲ್ ಮನೆಯಲ್ಲಿ ಗೊತ್ತಾ?
ಆ್ಯಕ್ಚುಲಿ ಈ ವಿಷಯ ಪೇರೆಂಟ್ಸ್ಗೂ ಗೊತ್ತಿಲ್ಲ ನಾನು ಹಿಂಗೆ ಮಾಡ್ತಾ ಇದ್ದೆ. ಓಹೋ ಆಡಿಷನ್ ಕೊಡೋಕೆ ಹೋಗಿದ್ದಾಳೆ, ಅಲ್ಲಿ ಹೋದ ತಕ್ಷಣ ಅವಳಿಗೆಲ್ಲ ಸಿಗುತ್ತೆ ಅಂತ, ಓ ಅಲ್ಲೆಲ್ಲ ಮೇಕಪ್ ಅವ್ರು ಇರ್ತಾರೆ, ಅವಳನ್ನ ರೆಡಿ ಮಾಡ್ತಾರೆ. But it's not the truth. ಇಂಡಸ್ಟ್ರೀಲಿ ಕಾಣಿಸೋ ಥರ ಹೊರಗೆ ಅಷ್ಟು ಗ್ಲಾಮರಸ್ ಆಗಿ ಇರಲ್ಲ. ಕೆಲವುದನ್ನ you have to struggle. ಆ ಒಂದು ಬ್ಯಾಕ್ಗ್ರೌಂಡಿಂದ ಬಂದಿಲ್ಲ ಅಂದರೆ. But I use to enjoy, ನನಗೆ ಅದೇ ಮಜಾ ಆಯಿತು ರೆಡಿ ಆಗೋದು, ಆಡಿಷನ್ ಕೊಡೋದು. ಬಟ್ ವರ್ಕೌಟ್ ಆಗ್ತಿರ್ಲಿಲ್ಲ. ಸೊ ಅದು ಪ್ರಾಬಬ್ಲಿ ನನಗೆ ಮೇಜರ್ ಡ್ರಾಬ್ಯಾಕ್ ಇತ್ತು. ನನಗೆ ಎಷ್ಟೊಂದು ಸತಿ ಸೆಕೆಂಡ್ ಟೈಮ್ ಥಿಂಕ್ ಮಾಡಿದ್ದೀನಿ, should I step back, ನಾನು ಬಿಟ್ಬಿಡ್ಬೇಕಾ, ಇದು ನನಗೆ ಅಲ್ವಾ ಅಂತ. ಬಟ್ ಲೇಟರ್ ಆನ್ ಅಪ್ಪ ಅಮ್ಮ ಇಲ್ಲ, ನೀನು ಒಂದು ಸತಿ ನಾನು ಟೆಲಿವಿಷನ್ ಸ್ಕ್ರೀನ್ ಬಂದಮೇಲೆ ಹೊಗಳಕ್ಕೆ ಎಲ್ಲಿ ಶುರು ಮಾಡಿದ್ರು, ಇಲ್ಲ ನೀನು you are made for this, ನೀನು ಮಾಡ್ತೀಯ, ಒಂದು ಸತಿ ಯುಲ್ ಫೇಲ್, ಎರಡು ಸತಿ, ಮೂರು ಸತಿ, 1000 ಸತಿ ಯುಲ್ ಫೇಲ್, ಮತ್ತೆ ಎದ್ದು ನಿಂತ್ಕೋತೀಯ, you will ಅಂತ. ಪೇರೆಂಟ್ಸೇ ಉಲ್ಟಾ ನನಗೀಗ ಸಪೋರ್ಟ್ ಮಾಡ್ತಾರೆ. ಫಸ್ಟಿಂದನೂ ಸಪೋರ್ಟ್ ಮಾಡಿ, ಬಟ್ ಒಂದು ಆರ್ಥೋಡಾಕ್ಸ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ರಿಲೇಟಿವ್ಸ್ ಅದರಿಂದ ಬಂದಿರೋದ್ರಿಂದ ಕೆಲವ್ದು ಬರುತ್ತೆ.
ನೀವು ಕೊಟ್ಟ ಫಸ್ಟ್ ಸಕ್ಸಸ್ಫುಲ್ ಆಡಿಷನ್ ಯಾವುದು?
ಫಸ್ಟ್ ಮೇಜರ್ ಆಡಿಷನ್ ಆಗಿದ್ದು ನಂದು ಗಟ್ಟಿ ಮೇಳದಲ್ಲಿ. ಗಟ್ಟಿ ಮೇಳದಲ್ಲಿ ಗೆಸ್ಟ್ ಅಪಿಯರೆನ್ಸ್ ಅಂತ ಹೇಳಿದ್ರು. ಅಲ್ಲಿ ಹೋಗ್ಬಿಟ್ಟು ಫುಲ್ ಸ್ಟೈಲಿಶ್ ಆಗಿ ಮಾಡಬೇಕು. ನನಗೇನು ಗೊತ್ತಾಗ್ತಾನೂ ಇಲ್ಲ. ಅವಾಗ ಇನ್ನೇನು ಒಂದು PUC ಮಾಡ್ತಾ ಇದ್ದೆ ನಾನು, first PU, second PU. Full ಆ್ಯಟಿಟ್ಯೂಡಲ್ಲಿ ಸ್ವ್ಯಾಗಲ್ಲೆಲ್ಲ ಕೊಟ್ಟಿದ್ದೆ, ಇಷ್ಟ ಆಗಿದೆ. ಫಸ್ಟ್ ಸಕ್ಸಸ್ಫುಲ್ ಆಡಿಷನ್ ಅದು. ನಂತರ ಬರ್ತಾ ಇತ್ತು, ಬಟ್ ನನಗೆ ಹೀರೋಯಿನ್ ಆಗಿ ಮಾಡಬೇಕು, ಲೀಡಾಗಿ ಮಾಡಬೇಕು ಅನ್ನೋದೊಂದು ಶುರು ಹಚ್ಕೋತು. ಇವಾಗ I trust in characters. Character ಎಷ್ಟು ವೇಟೇಜ್ ಇದೆ, ಸ್ಟೋರಿಗೆ ಏನು ಕಾಂಟ್ರಿಬ್ಯೂಷನ್, ಅದೆಲ್ಲ ಈಗೀಗ ಬಂತು. ಮುಂಚೆ ಹೀರೋಯಿನ್ ಆಗಿ ಮಾಡಬೇಕು, ಹೀರೋಯಿನ್ ಆಗಿ ನಂಗೆ ಯಾಕೆ ಸಿಗ್ತಾ ಇಲ್ಲ ಈ ನನಗೆ ಗೆಸ್ಟ್ ಅಪಿಯರೆನ್ಸೇ ಕೊಡ್ತಾರೆ, ತಂಗಿ ಕ್ಯಾರೆಕ್ಟರ್ ಕೊಡ್ತಾರೆ, ಅದೊಂಥರ ನಂಗೆ ಇದ್ಬಿಟ್ಟಿತ್ತು ತಲೆಯಲ್ಲಿ. ಫಸ್ಟ್ ಆಡಿಷನ್ಸ್ ಗಟ್ಟಿ ಮೇಳ, ಆಮೇಲೆ ಮುದ್ದು ಮಣಿಗಳಲ್ಲಿ ರೀಪ್ಲೇಸ್ಮೆಂಟ್ ಕ್ಯಾರೆಕ್ಟರ್ ಮಾಡಿದೆ. ಅಗೇನ್ ನಾನು ದೃಷ್ಟಿಯಾಗಿ ರೀಪ್ಲೇಸ್ಮೆಂಟ್, ಹೀರೋಯಿನ್ ರೀಪ್ಲೇಸ್ಮೆಂಟ್, ಅಕ್ಕ ತಂಗಿ ಸ್ಟೋರಿ. ಸೊ ಅದ್ರಲ್ಲಿ ಅಕ್ಕ ತಂಗಿ ಇಬ್ರಿಗೂ ಸ್ಕ್ರೀನ್ ಸ್ಪೇಸ್ ಸಿಗ್ತಿತ್ತು. ಆ್ಯಂಡ್ ಅಗೇನ್ ರೀಪ್ಲೇಸ್ಮೆಂಟ್ ಕ್ಯಾರೆಕ್ಟರ್ ಇತ್ತು ಅದು. ನನಗೆ ಅದು ಇನ್ನೂ ಅಯ್ಯೋ ಇಲ್ಲ, ನಂದೇ ನಂದು ಆದ ಪ್ರಾಜೆಕ್ಟು, ನಾನು ನನ್ನನ್ನು ಲಾಂಚ್ ಮಾಡ್ತಾ ಇದ್ದಾರೆ, ಆ್ಯಸ್ ಅ ಹೀರೋಯಿನ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಇತ್ತು. ಅದು ವರ್ಕೌಟ್ ಆಗಿಲ್ಲ.
ಜೀ ಕನ್ನಡದ ಮಹಾನಟಿಗೆ ಹೇಗೆ ಬಂದ್ರಿ? ಗೆಲ್ಲಿಲ್ಲ ಯಾಕೆ?
I came Bangalore boys ಅನ್ನೋ ಸಿನಿಮಾಲ್ ಮಾಡಿದೆ, ಬಟ್ ಅದು ಹ್ಯೂಜ್ ಕಾಸ್ಟಿಂಗ್ ಇತ್ತು. ಹೀರೋ ಹೀರೋಯಿನ್ ಅಂತಾನೆ ಇರಲಿಲ್ಲ, ಸೆಟ್ ಆಫ್ ಫ್ರೆಂಡ್ಸ್, ಆ ಫ್ರೆಂಡ್ಸಿಗೆ ಒಂದೊಂದು ಒಂದೊಂದು ಪಾರ್ಟ್ನರ್. ಅಲ್ಲೂ ವರ್ಕೌಟ್ ಆಗಿಲ್ಲ. Then I came to Mahanati. ಮಹಾನಟಿಗೆ ಬಂದಾಗ ಪ್ರಾಬಬ್ಲಿ ಇಲ್ಲಿ ವರ್ಕೌಟ್ ಆಗುತ್ತೆ ಅನ್ನೋ ಭರವಸೆಯಲ್ಲೇ ಬಂದಿದ್ದೆ. Everything went well initially, ಎಲ್ಲ ಚೆನ್ನಾಗೇ ನಡೀತಾ ಇತ್ತು. ಹೋಗ್ತಾ ಹೋಗ್ತಾ ಏನಾಯಿತು, ನನಗೆ ಆ ಶೋ ವರ್ಕೌಟ್ ಆಗಲಿಲ್ಲ. ಪ್ರಾಬಬ್ಲಿ ನಾನು ನನ್ನ ಕಾಂಟೆಂಟ್ ವಿಷಯದಲ್ಲಿ ನಾನು ಕಮ್ಮಿ ಮಾತಾಡ್ತೀನಿ, ಮೇ ಬಿ ನಾನು ರಿಯಾಲಿಟಿ ಶೋಗೆ I'm not made for reality show ಅಂತಾನೋ, ಅಥವಾ I don't know the reason sir, I was not confident ಅಂತಾನೋ. ನನ್ನ ಹೌದು ಖಂಡಿತವಾಗ್ಲೂ ನನ್ನ ಒಂದು 2-3 ಪರ್ಫಾರ್ಮೆನ್ಸಸ್ ಸ್ವಲ್ಪ ಲೋ ಇತ್ತು. ಬಟ್ ಅದಾದಮೇಲೆ ನಾನು I was hurt.
Mandya ರಮೇಶ್ರ ನಟನ ನಿಮಗೆಷ್ಟು ಇಂಪಾರ್ಟೆಂಟ್?
ನಾನು ಬಣ್ಣ ಹಚ್ಚಿದ ಮಂಡ್ಯ ರಮೇಶ್ ಸರ್, ಇಲ್ಲ ನೀನು ಕಲಿತ್ಯಾ ಬೈಯೋರು ನನಗೆ, ಗಂಟ್ಲಿಂದ ಕಿರುಚ್ತಾ ಇದ್ದೆ ನಾನು, ಹೆಂಗೆಂಗೋ kannada ಮಾತಾಡ್ತಾ ಇದ್ದೆ. ಅವ್ರ ಆಫೀಸಲ್ಲಿ ಮೇಲ್ ಕೂತಿರೋರು ಕೆಳಗೆ ಪ್ರಾಕ್ಟೀಸ್ ಆಗ್ತಿತ್ತು, ಓಡ್ಕೊಂಡು ಬಂದಿರೋರು, ನೀನು ಉದ್ಧಾರ ಆಗಲ್ಲ, ಅವರು ಮಾತಾಡೋ ಲ್ಯಾಂಗ್ವೇಜ್ ಹಂಗೆ, ಮಂಡ್ಯ ಅಲ್ವಾ, ಮಂಡ್ಯ ಭಾಷೆಲಿ ಫುಲ್ ಬೈತಾರೆ ಅವರು, ನೀನು ಮಾಡೋದೇ ಇಲ್ಲ, ನೀನು ಹಂಗೆ ಮಾಡಲ್ಲ ಹಿಂಗೆ ಬೈಯೋರು. ಸರ್ ಬೈದ್ಬಿಟ್ರಲ್ಲ, ನಾಳೆ ಮಾಡಿ ತೋರಿಸ್ತೀನಿ, ನಾಳೆ ಮಾಡಿ ತೋರಿಸ್ತೀನಿ, ಹಂಗೆ ಮಾಡಿ ಮಾಡಿ ನನಗೆ ಇಷ್ಟು ಸ್ಪಷ್ಟವಾಗಿ kannada ಮಾತಾಡ್ತೀನಿ, ಕ್ಯಾಮ್ರಾ ಫೇಸ್ ಮಾಡ್ತೀನಿ, ಒಂದಿಬ್ರು ಜೊತೆ ಕುತ್ಕೊಂಡು ಕಾನ್ಫಿಡೆಂಟಾಗಿ ಮಾತಾಡ್ತೀನಿ.
ಮಹಾನಟಿ ಸೋಲಿನಿಂದ ಹೇಗೆ ಹೊರಗೆ ಬಂದ್ರಿ?
ಮಹಾನಟಿ ಆದ್ಮೇಲೆ when I had a personal downfall, ನನಗೆ ಕಾಲ್ ಬಂದಿದ್ದು ಮಂಡ್ಯ ರಮೇಶ್ ಸರಿಂದಾನೆ. ಮನೇಲಿ ಕೂತ್ಕೊಂಡು ನೀನು ರಿಯಾಲಿಟಿ ಶೋ ಮಾಡಿದ್ಯಾ, ಸೀರಿಯಲ್ ಮಾಡಿದ್ಯಾ, ಸಿನಿಮಾ ಮಾಡಿದ್ಯಾ ಅಂದ ತಕ್ಷಣ, ಏನು ಇವಾಗ ಥಿಯೇಟ್ರ್ ಮಾಡಬಾರ್ದಾ, ಬಾ ಮತ್ತೆ ಬಾ, ಏನು ಕಲ್ತ್ಕೋಬೇಕು, ಏನು ತಪ್ಪು ಮಾಡಿದ್ದೆ, ಏನು ಸರಿ ಮಾಡಿಲ್ಲ, ಅದನ್ನೆಲ್ಲ ಮತ್ತೆ ರೀಬ್ರಷ್ ಮಾಡ್ಕೊ ಮತ್ತೆ ಹೋಗು ಅಂತ. ಒಂದು ನಾಟಕ ಮತ್ತೆ ಫುಲ್ ಪ್ರೊಡಕ್ಷನ್ ಮಾಡಿದೆ, 3-4 months full production ಮಾಡಿದೆ. ಮುಗಿದ ನಂತರ ನಂಗೆ ವಧು ಸಿಕ್ತು.
ಸೋನಿ ಇಷ್ಟು ಸ್ಪಷ್ಟ kannada ಕಲಿತಿದ್ದು ಯಾಕೆ?
ನನಗೆ kannada ಅಭಿಮಾನ ಅಥವಾ kannada ಮೇಲೆ ಪ್ರೀತಿ ಬಂದಿದ್ದು ನನ್ನ ಅಪ್ಪನಿಂದ ಸರ್. ಅವರು ಓದಿರೋದೆಲ್ಲ ರಾಜಸ್ಥಾನಲ್ಲೇ, SSLC ಮಾಡಿದ್ರು, SSLC ಓದಿದ್ದಾರೆ ಡ್ಯಾಡಿ, ರಾಜಸ್ಥಾನಲ್ಲೇ ಓದಿರೋದು. ನಂತರ ಇಲ್ಲಿಗೆ ಅಂತ ಬಿಸ್ನೆಸ್ಸಿಗೆ ಬಂದಾಗ 15-16 ಇಯರ್ಸ್ ಇದ್ರು. ಅಲ್ಲಿಂದ ಅವ್ರಿಗೊಂಥರ ಹುಚ್ಚು ಪ್ರೀತಿ kannada ದ ಮೇಲೆ. ಯಾವಾಗಲೂ ಹೇಳೋರು, ನನ್ನ ಜನ್ಮಭೂಮಿ ರಾಜಸ್ಥಾನ ಆದರೆ ನನ್ನ ಕರ್ಮಭೂಮಿ ಕರ್ನಾಟಕ ಅಂತ. ನಾನು ಅಲ್ಲಿ ಹುಟ್ಟಿರಬಹುದು, ಬಟ್ ನಾನಿವತ್ತು ತಿಂತಾ ಇರೋದು ಇಲ್ಲಿದು, ನನಗಿದ್ದು ಅದಕ್ಕಿಂತ ಒಂದು ಹೆಜ್ಜೆ ಮೇಲೆ ಕರ್ನಾಟಕ ಅಥವಾ kannada ಭಾಷೆ ಆಗಲಿ, ಅದು ನನಗೆ ಫೀಡ್ ಮಾಡ್ತಾನೇ ಬರ್ತಾಯಿದ್ರು ಡ್ಯಾಡಿ ಫ್ರಮ್ ಚೈಲ್ಡ್ಹುಡ್. ನಾನು ಮಗು ಇದೆ, ನಂಗೆ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಇಂಡಸ್ಟ್ರಿಗೆ ಹೋಗಬೇಕು ಅಂತ ಬಂದಾಗ ನಮ್ಮನ್ನಿಷ್ಟು ಬೆಳೆಸಿದ್ದಾರೆ, ನೀನು ಇಲ್ಲಿ ಹುಟ್ಟಿದ್ಯಾ, ನಿನ್ನನ್ನಿಷ್ಟು ಬೆಳೆಸಿದ್ದಾರೆ, ಇಲ್ಲಿ ಸ್ಕೂಲಲ್ಲಿ ಓದಿದ್ಯಾ, ಎಲ್ಲ ಇಲ್ಲೇ ಮಾಡಿದ್ಯಾ ಅಂದರೆ ನೀನು ಯಾಕೆ kannada ಇಂಡಸ್ಟ್ರಿಗೆ ಹೋಗಬಾರ್ದು ಅಂತ. ಇಲ್ಲ ಡ್ಯಾಡಿ, ನಂಗೆ ಲ್ಯಾಂಗ್ವೇಜ್ ಬರಲ್ಲ. ನಿಜ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನಂಗೆ ಅಷ್ಟು ಲ್ಯಾಂಗ್ವೇಜ್ ಬರ್ತಾ ಇರಲಿಲ್ಲ 8th standard ತನಕ. ಇಲ್ಲ ಬರಲ್ಲ ಅಂತೆಲ್ಲ ಹೇಳಿದಾಗ ಸ್ಪೆಷಲ್ ಟ್ಯೂಷನ್ ಕ್ಲಾಸಸ್ ಹಾಕಿ, ಸ್ಕೂಲ್ ಮುಗಿಸಿ 5 to 7 tuition ಮುಗಿಸಿ 7 to 9 kannada ಕ್ಲಾಸಸ್ಸಿಗೆ ಹೋಗ್ತಾ ಇದ್ದೆ ನಾನು.
ವಧುವಿನಲ್ಲಿ ನೆಗೆಟಿವ್ ಪಾತ್ರ, ಮನೆಯವರು ಏನಂದ್ರು?
ನನ್ನ ಪೇರೆಂಟ್ಸಿಗೆ ಇದ್ದಿದ್ದು, ನೀನು ಒಂದು ಪಾಸಿಟಿವ್ ಲೀಡ್ ಮಾಡಿದ್ರೆ ಸೀರಿಯಲಲ್ಲಿ ಇನ್ನೂ ರೀಚ್ ಆಗ್ತೀಯಾ ಜನಕ್ಕೆ, kannada ದ ಮನೆ ಮಗಳು ಅನ್ನೋ ಟೈಟಲ್ ನಿನಗೆ ಹತ್ರ ಆಗತ್ತೆ, ರೀಚ್ ಆಗ್ತೀಯಾ. ನನಗೆ ಆ ತಲೆಯಲ್ಲಿ ಕೂತ್ಬಿಟ್ಟಿತ್ತು, ಓಕೆ ನಾನು ಪಾಸಿಟಿವ್ ಲೀಡ್ ಮಾಡ್ಬೇಕು, ಪಾಸಿಟಿವ್ ಲೀಡ್ ಮಾಡಿ, ಪಾಸಿಟಿವ್ ಲೀಡ್ ಮಾಡ್ಬೇಕು. ಇದಕ್ಕೆ ಆಡಿಷನ್ ಕೊಟ್ಟೆ, ಓಕೆ ಆಯಿತು. ಆಮೇಲೆ ಸರ್ ಫೋನ್ ಮಾಡಿದ್ರು, ನೀನು ನೆಗೆಟಿವ್ ಲೀಡ್ ಮಾಡಬಾರ್ದು ಅಂತ. ನೋ ಸರ್, ನಾನು ಮಾಡಲ್ಲ ಸರ್, ನಾನು ಮಾಡಲ್ಲ ಅಂದ್ಬಿಟ್ಟು ಫೋನ್ ಇಟ್ಟೆ. ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ಸರೇ ಫೋನ್, ದಿಲೀಪ್ ಸರು ವಿದ್ಯಾ ಮ್ಯಾಮ್ ಇಬ್ರು ಫೋನ್ ಮಾಡ್ಬಿಟ್ಟು, ನೀನು ಮಾಡು, why you not doing, ಒಂದ್ಸತಿ ಟ್ರೈ ಮಾಡು, ಟ್ರೈ. ನಾನು ಮಾಡೋದೇ ಇಲ್ಲ ಸರ್, ನನ್ನ ಮನೇಲೆಲ್ಲ ಪಾಸಿಟಿವ್ ಮಾಡು ಅಂತ. ಪಾಸಿಟಿವ್ ನೆಗೆಟಿವ್ ಅಂತ ಇಟ್ಕೊಂಬೇಡ, ನೀನು ಕ್ಯಾರೆಕ್ಟರ್ ಮೇಲೆ ಕಾನ್ಸಂಟ್ರೇಟ್ ಮಾಡು, ಎಷ್ಟು ಪವರ್ಫುಲ್ ಆಗಿದೆ, ಎಷ್ಟು ಸ್ಟ್ರಾಂಗ್ ಆಗಿದೆ ಈ character, that matters. Positive negative ಅನ್ನೋದೆಲ್ಲ ಏನೂ ಮ್ಯಾಟರ್ ಆಗಲ್ಲ, you try once ಅಂತ. ಕಣ್ಣು ಮುಚ್ಕೊಂಡು ನಾನು ಬಂದು ಒಂದು ದಿನ ಶೂಟಿಂಗ್ ಬಂದೆ, ಫಸ್ಟ್ ಡೇ ಅವ್ರನ್ನ ನಂಬ್ಕೊಂಡು ನಾನು ಬಂದೆ. I was like thank God ನಾನು ಪಾಸಿಟಿವ್ ಮಾಡ್ತಾ ಇಲ್ಲ, ನೆಗೆಟಿವ್ is like ಪಾಸಿಟಿವ್ನ ನಾನು ಏನು ನೋ ಅಫೆನ್ಸ್ ಖಂಡಿತವಾಗ್ಲೂ, ಇವನ್ ಅದು ಒಂದು ಸೂಪರ್ ರೋಲು, ಬಟ್ ನೆಗೆಟಿವ್ನ ಅಷ್ಟು ಒಳ್ಳೇದಾಗಿ ಡಿಸೈನ್ ಮಾಡಿ, ಅಷ್ಟು ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ ಅಂದರೆ, ನನ್ನ ಪೇರೆಂಟ್ಸ್ ಆಗಲಿ ನನ್ನ ಫ್ಯಾಮಿಲಿಯಿಂದ ರಿವ್ಯೂ ಬಂದಿರೋದು, ನೀನು ನೆಗೆಟಿವ್ ಲೀಡ್ ಮಾಡ್ತಾ ಇದೀಯಾ ಅಂತ ಅಲ್ಲ, ನೀನು ಫಿಲ್ಮ್ ಹೀರೋಯಿನ್ ಥರ ಮಾಡ್ತಿದ್ಯಾ, ಫಿಲ್ಮ್ ಹೀರೋಯಿನ್ ಥರ ಕಾಣಿಸ್ಕೋತಿದ್ಯಾ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.